ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನಿವತ್ತು ಈ ಒಂದು ಗಂಟೆ ಹೂವಿನ ಗಿಡದ ಒಂದು ಪರಿಚಯ ಮಾಡಿಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿ ಸ್ನೇಹಿತರೆ, ಇದು ಗಂಟೆ ಹೂವು, ಗಂಟೆ ಹೂವಿನ ಗಿಡ ನೋಡಿದ್ರಲ್ಲ. ಇದು ಅರಣ್ಯ ಪ್ರದೇಶದಲ್ಲಿ ಯಥೇಚ್ಛವಾಗಿ ಕಾಣಿಸ್ತದೆ, ಹೊರಗಡೆ ಎಲ್ಲ ಸಿಗೋದಿಲ್ಲ. ಸೊ ಇದೇನಪ್ಪ ಇದು ಗಂಟೆ ಹೂವು, ಗಂಟೆ ಗಿಡ ಅಂತ ಕೇಳ್ಬೋದು ನೀವು. ಸೊ ಈ ಹೂವು ಇದೆಯಲ್ಲ, ನಾವು ಕಿತ್ತು ಒಂದು ಗಂಟೆಲಿ ಇದು ಬಾಡೋಗುತ್ತೆ. ಸೊ ಹಾಗಾಗಿ ಇದು ಗಂಟೆ ಹೂವಿನ ಗಿಡ ಅಂತಲೇ ಹೆಸರುವಾಸಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಗಂಟೆ ಅಷ್ಟೇ ಇದಕ್ಕೆ ಟೈಮ್ ವ್ಯಾಲಿಡಿಟಿ. ನಾವು ಕಿತ್ತು ಒಂದು ಗಂಟೆಲಿ ಈ ಒಂದು ಹೂವು ಬಾಡಿ ಹೋಗ್ತದೆ. ನೋಡಿದ್ರಲ್ಲ, ಇದು ಗಂಟೆ ಹೂವು, ಗಂಟೆ ಹೂವಿನ ಗಿಡ. ಸೊ ನೋಡಿ ಎಷ್ಟು ಸುಂದರವಾಗಿದೆ. ಹಳದಿ ಹೂವನ್ನು ಬಿಡುತ್ತೆ. ಎಲೆ ನೋಡಿ, ಚೂಪಾದ ಉದ್ದನೆ ಎಲೆಗಳನ್ನ ಇದೆ. ಸೊ ಹಾಗೆ ಅವು ಕಾಯಿನೂ ಸಹ ಆಗುತ್ತೆ. ಇದು ಒಣಗಿದ ಮೇಲೆ ಒಂಥರ ಗಾಳಿನಲ್ಲಿ ತೇಲ್ಕೊಂಡು ಹೋಗೋಂಥ ಹೂವು, ಹತ್ತಿ ಥರ ಮೆದುವಾಗಿ ಹಾರ್ಕೊಂಡು ಹೋಗಿ ಬೇರೆ ಕಡೆ ಎಲ್ಲ ಇದು ಬೆಳೆಯುತ್ತದೆ. ಸೊ ಓಕೆ ಸ್ನೇಹಿತರೆ, ಗಂಟೆ ಹೂವಿನ ಗಿಡದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.